Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಹಲಸಿನ ಹಣ್ಣಿನ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ಬನ್ನಿ ಇವಾಗ ಅದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಒಬ್ಬಟ್ಟನ್ನ ಮಾಡಬೇಕಾದ್ರೆ ಫಸ್ಟ್ ನಾವು ಏನು ಮಾಡಬೇಕು ಅಂದರೆ ಕಣ್ಕನ್ನು ರೆಡಿ ಮಾಡಿ ಇಡಬೇಕು. ಇದೇ ಫಸ್ಟನ್ನ ಮಾಡಿ ಇಡಬೇಕು. ಇಲ್ಲಿ ನಾನು ಆ ಬಟ್ಲಿನಲ್ಲಿ ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಇದಾದ ನಂತರ ಮೈದಾವನ್ನು ತಗೊಂಡಿದ್ದೀನಿ. ಒಂದು ಬಟ್ಲಿನಷ್ಟು ಮೈದಾ, ಅದರದ ಮುಕ್ಕಾಲು ಬಟ್ಲಿನಷ್ಟು ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಇವಾಗ ಒಂದು ಕಾಲು ಚಮಚದಷ್ಟು ಅರಿಶಿನವನ್ನು ಸೇರಿಸ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ನೀರನ್ನು ಸೇರಿಸಿ ಕಲಿಸ್ಕೊಬಾರ್ದು, ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ತಾ ಹೋದರೆ ನಮಗೆ ಹದ ಗೊತ್ತಾಗುತ್ತೆ. ಒಂದೇ ಸಲ ಹಾಕ್ಕೊಂಡ್ರೆ ಒಂದೊಂದು ಸಲ ತೆಳ್ಳಗಾಗುತ್ತೆ, ಒಂದೊಂದು ಸಲ ಗಟ್ಟಿಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ಕಲಿಸ್ಕೊಬೋದು. ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಆವಾಗಲೇ ನಮಗೆ ತುಂಬ ಚೆನ್ನಾಗಿ ನಮಗೆ ಒಬ್ಬಟ್ಟನ್ನ ತಟ್ಟೋದಕ್ಕೆ ತುಂಬ ಸುಲಭ ಅನಿಸುತ್ತೆ. ಈಗ ಚೆನ್ನಾಗಿ ನಾದ್ಕೊಬೇಕು. ಒಂದು 5 ನಿಮಿಷನಾದ್ರು ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾದ್ಕೊಂಡಿದ್ದಾಗಿದೆ. ಇವಾಗ ಎಣ್ಣೆಯನ್ನು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡಿದ್ದು ಆದ ನಂತರ ಮತ್ತೆ ಅದಕ್ಕೆ ಎಣ್ಣೆಯನ್ನು ಸೇರಿಸಿ ನಾವು ಇಡಬೇಕು. ಇಲ್ಲಿ ಒಂದು 2 ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಹಾಕ್ಕೊಂಡಾಗ ಅದು ವೇಸ್ಟ್ ಆಗೋದಿಲ್ಲ. ಹಾಗೇನೆ ಅದು ಮೇಲಿನ ಭಾಗ ಒಣಗಬಾರ್ದು. ಪ್ಲೇಟ್ ಮುಚ್ಚಿ ನೀಟಾಗಿ ಅದನ್ನು ಕ್ಲೋಸ್ ಮಾಡಿ ಇಡಬೇಕು. ಮಿನಿಮಮ್ ಅಂದರೂ 3 ಅವರಾದ್ರು ಇದನ್ನು ಚೆನ್ನಾಗಿ ನೆನೆಯೋಕ್ಕೆ ಬಿಡಬೇಕು. ಇದಾದ ನಂತರ ಹಲಸಿನ ಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ಬೀಜನ, ಒಳಗಿರೋ ಬೀಜನ, ಹಲಸಿನ ಹಣ್ಣು ಬೀಜನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಅದನ್ನು ಸಣ್ಣದಾಗಿ ಪೀಸಸ್ ಮಾಡಿ ತಗೊಳ್ಳಿ. ಯಾಕಂದರೆ ಗ್ರೈಂಡರಿಗೆ ಹಾಕಿದ್ರೆ ಅದು ನೀಟಾಗಿ ರುಬ್ಕೋಬೇಕು, ಅದಕ್ಕೋಸ್ಕರ. ನೋಡಿ, ಇವಾಗ ಸಣ್ಣದಾಗಿ ಪೀಸಸ್ ಮಾಡಿ ತಗೊಂಡಿದ್ದೀನಿ. ಅದನ್ನು ಪೂರ್ತಿ ನಾನಿವಾಗ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೋಬೇಕಾದ್ರೆ ಸ್ವಲ್ಪನೂ ಕೂಡ ನೀರನ್ನು ಸೇರಿಸಲೇಬಾರ್ದು, ಹಾಗೆಯೇ ರುಬ್ಕೊಳ್ಳಿ. ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಚೆನ್ನಾಗಿ ರುಬ್ಬ ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬಿದ್ದಾದ ನಂತರ ಇಲ್ಲಿ ಕಾಯಿ ತಗೊಂಡಿದ್ದೀನಿ. ನಾನು ಅದೇ ಬಟ್ಲಲ್ಲಿ ಕಾಯಿ ತಗೊಂಡಿದ್ದೀನಿ. ನಂತರ ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇಲ್ಲಿ ಒಣಶುಂಠಿನೂ ಹಾಕೋಬೋದು, ನಾನು ಹಾಕಿಲ್ಲ. ಇದಕ್ಕೂ ಕೂಡ ನೀರು ಸೇರಿಸ್ದಾಗೆ ಹಾಗೇ ರುಬ್ಕೊಳ್ಳಿ. ನಂತರ ಇವಾಗ ಪ್ಯಾನ್ ತಗೊಂಡಿದ್ದೀನಿ, ಅದಕ್ಕೆ ರವೆ ತಗೊಂಡಿದ್ದೀನಿ, ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ. ಒಂದು ಕಾಲು ಕಪ್ಪಿನಷ್ಟು ರವೆನ ತಗೊಂಡು ಹಾಕ್ಕೊತಾ ಇದ್ದೀನಿ. ನಾನು ಒಂದೇ ಬಟ್ಲನ್ನು ಬಳಸಿದ್ದೀನಿ. ನಾನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಘಮ ಬರಬೇಕು, ರವೆದು ಘಮ ಬರಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಕಾಲು ಕಪ್ ಅಷ್ಟೇ. ಈಗ ಹುರ್ಕೊಂಡಾಗಿದೆ. ನಂತರ ಅದೇ ಬಟ್ಲಲ್ಲಿ ಒಂದು ಬಟ್ಲಿನಷ್ಟು ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. ಬೆಲ್ಲ ಬರೀ ಕರಗಬೇಕು ಅಷ್ಟೇ. ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಪಾಕ ಗೀಕ ಏನೂ ತೆಗಿಬಾರ್ದು, ಜಸ್ಟ್ ಅದು ಬರೀ ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ. ಈಗ ಕರಗಿದ್ದಾದ ನಂತರ ಕಾಯಿನ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾವು ಕಾಯಿನೂ ಕೂಡ ನೀರು ಹಾಕ್ದಾಗೆ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು ಅಷ್ಟೇ. ಇದು ಒಂದು 2 ನಿಮಿಷ ಹಾಗೆಯೇ ಕುದಿಸ್ಕೊಳ್ಳಿ ಅಷ್ಟೇ. ಕಾಯಿ ಸ್ವಲ್ಪ ಕುದ್ದಾದ ನಂತರ ಇದಕ್ಕೆ ನಾನು ಹಲಸಿನ ಹಣ್ಣಿನ ಪೇಸ್ಟ್ ಹಾಕೊಂಡು, ಹಲಸಿನ ಹಣ್ಣನ್ನು ರುಬ್ಬಿದ್ವಲ್ಲ ರುಬ್ಬಿದಂಥ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ನಾವು ಬೆಲ್ಲನ ಹಾಕೋದಕ್ಕೂ ಮುಂಚೆ ಹಲಸಿನ ಹಣ್ಣು ಸಿಹಿ ಇದೆಯಾ ಸಪ್ಪೆ ಇದೆಯಾ ಅಂತ ನೋಡಿಕೊಂಡು ನಾವು ಬೆಲ್ಲವನ್ನು ಸೇರಿಸ್ಕೊಬೇಕು. ಅದು ಹಾಕಿದ ನಂತರ ರವೆನ ಸೇರಿಸ್ಕೊತಾ ಇದ್ದೀನಿ. ರವೆ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತೀನಿ. ಹಾಗೆಯೇ ಕೈ ಬಿಡದಾಗೆ ಒಂದು 5 ನಿಮಿಷ ಹಾಗೆಯೇ ತಿರುಗಿಸ್ಕೊಳ್ಳಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಹೂರಣ ಅಂತೂ ಸಖತ್ತಾಗಿರುತ್ತೆ, ಹಾಗೆಯೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ತೆಳ್ಳಗಿರೋದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕೂಡ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಅದ್ರ ಬಣ್ಣನೂ ಕೂಡ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದರ ಘಮ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ನಮಗೆ ಅವಾಗ ಗೊತ್ತಾಗುತ್ತೆ ಬೆಂದಿದೆ ಅಂತ. ನೋಡಿ, ಇವಾಗ ತಳ ಕೂಡ ಬಿಡ್ತಾ ಇದೆ, ಹಾಗೆಯೇ ಗಟ್ಟಿ ಕೂಡ ಆಗಿದೆ. ತುಂಬ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಬೆಂದಾದ ನಂತರ ಅದು ಗಟ್ಟಿಗೆ ಬಂದ ನಂತರ ನಾವು ಏನಿದ್ರು ಗ್ಯಾಸ್ ಆಫ್ ಮಾಡ್ಕೊಬೇಕು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ರೆಡಿಯಾಗಿದೆ. ಇವಾಗ ನಾವು ಬೇಳೆ ಒಬ್ಬಟ್ಟೆಲ್ಲ ತಿಂದೇ ತಿಂತೀವಿ. ಸೀಸನ್ ಇದ್ದಾಗ ಹಲಸಿನ ಒಬ್ಬಟ್ಟು ಕೂಡ ಮಾಡಿ ತಿನ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ತಣ್ಣಗಾದ ನಂತರ ನಾನು ಉಂಡೆಯನ್ನಾಗಿ ಮಾಡಿ ತಗೊತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲೇ ತಗೊತಾ ಇದ್ದೀನಿ ನಾನು, ಜಾಸ್ತಿ ದೊಡ್ಡದಾಗಿ ಮಾಡ್ತಾಯಿಲ್ಲ, ಪುಟ್ಟ ಪುಟ್ಟದಾಗಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು 15 ಹಲಸಿನ ತೊಳೆ ಇತ್ತು, ಅದರಲ್ಲಿ ಒಂದು 8 ನಮಗೆ ಒಬ್ಬಟ್ಟು ರೆಡಿಯಾಗುತ್ತೆ. ಇವಾಗ ಹೂರ್ಣ ಕೂಡ ರೆಡಿ ಆಯಿತು. ನಂತರ ಇವಾಗ ನೋಡಿ, ಕಂಕಣ ಈ ಥರ ಎಳೆದ್ರೆ ಈ ಥರ ಬರಬೇಕು. ಆ ಥರ ಇದ್ದಾಗ ನಮಗೆ ತುಂಬ ಚೆನ್ನಾಗಿ ಒಬ್ಬಟ್ಟು ತಟ್ಟೋದಕ್ಕೆ ಸಾಧ್ಯ. ಈಗ ಸ್ವಲ್ಪನೇ ತಗೊಂಡು ಒಬ್ಬಟ್ಟನ್ನ ತಟ್ಟೋಣ ಬನ್ನಿ. ನಾನಿವಾಗ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ತೊಟ್ತಾ ಇದ್ದೀನಿ. ಇದು ನಿಮಗೆ ಎಣ್ಣೆ ಕವರ್ ಇದ್ದರೆ ಅದ್ರ ಮೇಲೆ ಕೂಡ ಹಾಕೊಬೋದು. ಈಗ ಆ ಕವರ್ ಮೇಲೆ ಎಣ್ಣೆಯನ್ನು ಸವರ್ತಾ ಇದ್ದೀನಿ. ಆ ಬಟ್ಲಲ್ಲಿತ್ತಲ್ಲ ಅದೇ ಎಣ್ಣೆನೇ ನಾನು ಸವರ್ತಾ ಇದ್ದೀನಿ, ವೇಸ್ಟ್ ಮಾಡ್ತಾ ಇಲ್ಲ. ಸ್ವಲ್ಪ ಒಂದು ಚಿಕ್ಕದಾಗಿ ಪುಟ್ಟದಾಗಿ ತೊಟ್ಕೊಂಡು ಆಮೇಲೆ ಅದಕ್ಕೆ ಹೂರ್ಣವನ್ನು ಇಟ್ಟು ಪೂರ್ತಿ ಕ್ಲೋಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ಜಾಗ ಇಲ್ದಂಗೆ ಎಲ್ಲನೂ ಕೂಡ ಕವರ್ ಮಾಡಿಕೊಂಡು ಮೇಲ್ಗಡೆ ಎಷ್ಟು ಮಿಕ್ಕುತ್ತೆ ಅಷ್ಟನ್ನು ತೆಗೆದು ಹಾಕಿಬಿಡಿ. ನಂತರ ಮತ್ತೆ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹತ್ಕೊಂಡು ನಾನು ಒಬ್ಬಟ್ಟನ್ನ ಕೈಯಲ್ಲೇ ತಟ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನಮಗೆ ಎಲ್ಲೂ ಕಿತ್ತೋಗುತ್ತೆ ಅನ್ನೋ ಇದೇ ಬೇಡ, ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನಾವು ಯಾವಾಗಲೇ ಒಬ್ಬಟ್ಟು ತಟ್ಟಬೇಕಾದ್ರೆ ಅಷ್ಟೇ ಕೈಯಲ್ಲಿ ಸ್ವಲ್ಪ ಎಣ್ಣೆ ಇದ್ದೇ ಇರಬೇಕು. ನೋಡಿ, ನಾನು ಚಿಕ್ಕದಾಗಿ ತಟ್ಕೊಂಡು ಈಸಿಯಾಗಿ ಎತ್ತಿ ತವೆ ಮೇಲೆ ಹಾಕ್ಬೋದು. ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಕೊಳ್ಳಿ ನೀವು. ಈಗ ರೆಡಿಯಾಗಿದೆ, ಒಬ್ಬಟ್ಟು ತಟ್ಟಾಗಿದೆ. ಈಗ ಕೈಯಲ್ಲೇ ಎತ್ತಿ ತವೆ ಮೇಲೆ ಹಾಕ್ಬೋದು, ಅಷ್ಟು ಸುಲಭ ಇರುತ್ತೆ. ತವೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಾನು ತವೆ ಮೇಲೆ ಹಾಕ್ಕೊತಾ ಇದ್ದೀನಿ ಒಬ್ಬಟ್ಟನ್ನು. ತುಂಬ ಚೆನ್ನಾಗಿರುತ್ತೆ. ನಾವು ಬೇಯಿಸ್ಬೇಕಾದ್ರೂ ಅಷ್ಟೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೂ ಕೊಡಬಾರ್ದು, ಸ್ವಲ್ಪ ಹೈ ಫ್ಲೇಮಲ್ಲಿ ಕೊಟ್ಕೊಂಡು ನಾವು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಒಬ್ಬಟ್ಟನ್ನ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆಯನ್ನು ಉಪಯೋಗಿಸ್ಬಾರ್ದು, ಚೆನ್ನಾಗಿ ಬೇಯೋದಿಲ್ಲ, ಅದಕ್ಕೋಸ್ಕರ ಉಬ್ಬಿ ಬರುತ್ತೆ. ನಾವು ಮೀಡಿಯಮ್ಮು ಕೊಡಬಾರ್ದು, ತೀರಾ ಲೋ ಫ್ಲೇಮಲ್ಲೂ ಕೊಡಬಾರ್ದು, ಸ್ವಲ್ಪ ಸ್ವಲ್ಪ ಹೈ ಫ್ಲೇಮಲ್ಲಿ ಕೊಟ್ಕೊಂಡು ನಾವು ಮಾಡಿಕೊಂಡ್ರೆ ಇದು ಪೂರಿ ಉಬ್ಬುತ್ತಲ್ಲ ಆ ಥರ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಹಾಗೆ ಸಾಫ್ಟಾಗೂ ಕೂಡ ಇರುತ್ತೆ.
ಎರಡು ಕಡೆಯೂ ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕು, ಆಗಲೇ ನಮಗೆ ಈ ಥರ ಉಬ್ಬಿ ಬರುತ್ತೆ ಒಬ್ಬಟ್ಟು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಒಬ್ಬಟ್ಟು. ನೀವು ಕೂಡ ಎಣ್ಣೆ ಜಾಸ್ತಿ ಹಾಕ್ದಂಗೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನಾನಿವಾಗ ಇನ್ನೊಂದು ಹಾಕಿ ಮಾಡ್ತಾಯಿದ್ದೀನಿ ನೋಡಿ, ಇದು ಕೂಡ ಉಬ್ಬಿ ಬಂತು, ತುಂಬ ಚೆನ್ನಾಗಿತ್ತು, ತುಂಬಾ ಖುಷಿಯಾಯಿತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ಈ ವಿಧಾನದಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಇದು ಕೂಡ ಸುಲಭವಾಗಿ ಎತ್ತು ತವೆ ಮೇಲೆ ಹಾಕಿ, ಮೀಡಿಯಮ್ ಫ್ಲೇಮು ಅಲ್ಲ, ಜಾಸ್ತಿ ಹೈ ಫ್ಲೇಮು ಅಲ್ಲ, ಮಧ್ಯದಲ್ಲಿ ಕೊಟ್ಕೊಂಡು ನೀವು ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬೇಯುತ್ತೆ ಒಬ್ಬಟ್ಟು. ಮತ್ತು ರವೆ ಮತ್ತು ಮೈದಾನು ಕೂಡ ಇದೇ ಅಳತೆಯಲ್ಲಿ ಹಾಕ್ಕೊಳ್ಳಿ, ಅಷ್ಟೇ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಸಂಜೆವರೆಗೂ ಇಟ್ಟರೂ ಕೂಡ ಅಷ್ಟೇ ಸಾಫ್ಟಾಗಿ ಕೂಡ ಇರುತ್ತೆ. ನೀವು ಕೂಡ ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ಹಲಸಿನ ಹಣ್ಣಿನ ಒಬ್ಬಟ್ಟು ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.